ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi.
ಮಾನ್ಯರೇ, ಹಿಂದಿನ ವರ್ಷ ಬರದ ಛಾಯೆಯಲ್ಲಿ ಬೆದ್ದ ಕರುನಾಡು ಈ ವರ್ಷ ನೀರಿನಲ್ಲೇ ಮುಳುಗಿಬಿಡುತ್ತಾ ಅನ್ನೋ ಗೊಂದಲ ಶುರುವಾಗಿ ಬಿಟ್ಟಿದೆ. ಮಳೆ ಬಾರದಿದ್ದರೆ ಬರಗಾಲ, ಬಂದರೆ ಈ ರೀತಿ ಪ್ರವಾಹದ ವಾತಾವರಣ. ಪ್ರಕೃತಿಗೆ ನಮ್ಮ ವ್ಯವಸ್ಥೆಗಳ ಮೇಲೆ ಮುನಿಸು ಅಂತ ಕಾಣುತ್ತೆ. ಅದಕ್ಕೆ ಇಷ್ಟೆಲ್ಲ ಅವಾಂತರಗಳು ನಡೆಯುತ್ತಾ ಇದ್ದಾವೆ. ಸದ್ಯಕ್ಕಂತೂ ಕರಾವಳಿ ಮಲೆನಾಡು ಪ್ರದೇಶಗಳಲ್ಲಿ ತನ್ನ ರುದ್ರ ನರ್ತನವನ್ನ ತೋರಿಸ್ತಾ ಇರೋ ಮಳೆರಾಯ ಉತ್ತರ ಕರ್ನಾಟಕದ ಭಾಗದಲ್ಲಿ ಕೊಂಚ ವಿರಾಮವನ್ನ ತೆಗೆದುಕೊಂಡಿದ್ದಾನೆ. ಬತ್ತಿ ಹೋಗಿದ್ದ ನದಿಗಳಂತೂ ತುಂಬಿ ಹರಿತಾ ಇದ್ದಾವೆ. ಸಣ್ಣ ಸಣ್ಣ ಜಲಪಾತಗಳು ಕೂಡ ದೊಡ್ಡ ಪ್ರಮಾಣದಲ್ಲಿ ಧುಮುಕ್ತಾ ಇರೋದು ಸುಳ್ಳಲ್ಲ. ಮೇ ತಿಂಗಳ ವಾಡಿಕೆಯಂತೆ ಜುಲೈನಲ್ಲೂ ಮಳೆರಾಯ ಅಬ್ಬರಿಸಲಿದ್ದಾನೆ ಅಂತ I M ಡಿಯ ವರದಿ ಹೇಳಿಕೆ ನೀಡಿತ್ತು. ಮಳೆ ಬಂದರೆ ತಪ್ಪ, ಮಕ್ಕಳಾದ್ರೆ ತಪ್ಪ ಅನ್ನೋ ಗಾದೆ ಪ್ರಕಾರ ಮಳೆ ಬಂದರೆ ತಪ್ಪೇನಿಲ್ಲ. ಆದರೆ ಮಳೆ ಜೊತೆ ನೂರಾರು ಅವಾಂತರಗಳು ಹಿಂದೆನೆ ಬರ್ತಾವಲ್ಲ, ಏನ್ ಮಾಡೋದು? ಈ ಮಳೆ ಜೊತೆ ಸಿಡಿಲು ಗುಡುಗು ಬಂದು ಅದೆಷ್ಟೋ ಸಾವು ನೋವುಗಳ ಹಾನಿ ಮಾಡುತ್ತೆ. ಇನ್ನ ಪ್ರವಾಹ, ಗುಡ್ಡ ಕುಸಿತ, ಮನೆಗಳ ಮೇಲೆ ಮರಗಳು ಬೀಳೋದು ಕೂಡ ಅವಾಂತರಗಳೇ. ಬೇಸಿಗೆಯಲ್ಲಿ ಕೈಗೆ ಸಿಗದೇ ಇರೋ ಹಾಗೆ ಓಡಾಡ್ತಾ ಇರೋ ಬೋರ್ವೆಲ್ ಲಾರಿಗಳು ಈಗ ಮೂಲೆ ಹಿಡಿದು ಕೂತು ಬಿಟ್ಟಿವೆ. ಈ ಮೋಡ ಕವಿದ ವಾತಾವರಣಕ್ಕಂತೂ ಸೊಳ್ಳೆ ನೊಣಗಳ ಸಂಖ್ಯೆ ಜಾಸ್ತಿಯಾಗಿದ್ದು ಡೆಂಗ್ಯೂ, ಚಿಕನ್ ಗುನ್ಯಾದಂತಹ ಮಾರಣಾಂತಿಕ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಕೆಲ ಪ್ರದೇಶಗಳಲ್ಲಿ ಸೂರ್ಯನ ಬಿಸಿಲನ್ನೇ ನೋಡಿ ತಿಂಗಳಾಗೋಯ್ತು. ಜಲಾಶಯಗಳ ಒಳಹರಿವು ಹೆಚ್ಚಿ ಈಗಾಗಲೇ ನಾಲುವೆಗಳಿಗೆ ನೀರನ್ನ ಬಿಡಲಾಗ್ತಿದೆ.
ಇತ್ತೀಚಿನ ಹವಾಮಾನ ಮುನ್ಸೂಚನೆಯ ಮಾಹಿತಿ ಎಂದರೆ ಕೇರಳದ ಮೇಲೆ ಸೈಕ್ಲೋನಿಕ್ ಪರಿಚಲನೆ ಇದೆ. ಇದರ ಪರಿಣಾಮವಾಗಿ ಕರ್ನಾಟಕದ ಕರಾವಳಿ ಮತ್ತು ದಕ್ಷಿಣ ಒಳನಾಡಿನಲ್ಲಿ ಸಾಧಾರಣ ಮಳೆಯಾಗುವ ಸಾಧ್ಯತೆ ಇದೆ. ಶಿವಮೊಗ್ಗ, ಹಾಸನ, ಕೊಡಗು, ಚಿಕ್ಕಮಗಳೂರು, ಮೈಸೂರು, ಚಾಮರಾಜನಗರ, ಉತ್ತರ ಕನ್ನಡ ಮತ್ತು ಉಡುಪಿಯ ಕೆಲವು ಪ್ರದೇಶಗಳಲ್ಲಿ ಹೆಚ್ಚಿನ ಮಳೆಯಾಗುವ ಸಾಧ್ಯತೆ ಇದೆ ಎಂದು I M D ವರದಿ ನೀಡಿದೆ.
ಒಂದು ಕಾಲದಲ್ಲಿ ಬೋರ್ವೆಲ್ಗಳಿಗೆ ಲಕ್ಷಗಟ್ಟಲೆ ಹಣ ಸುರಿದು ಪರದಾಡ್ತಿದ್ದ ರೈತರ ಮುಖದಲ್ಲೇ ಸಂತಸ ಮೂಡುವಂತಾಗಿದೆ. ಒಂದು ಕಡೆ ಸಂತೋಷದ ಸಂಗತಿಯಾದರೆ ಇನ್ನೊಂದು ಕಡೆ ಬೇಸರದ ಸಂಗತಿ. ಅದೇನಪ್ಪಾ ಅಂದ್ರೆ, ಪ್ರವಾಸಕ್ಕೆಂದು ನೀರಿನ ಹತ್ತಿರ ಹೋಗುವ ಪ್ರವಾಸಿಗರು ನೀರಿನ ಒತ್ತಡಕ್ಕೆ ಬಲಿಯಾಗ್ತಿದ್ದಾರೆ. ಹೌದು, ಕೇವಲ ಒಂದು ಫೋಟೋಗಾಗಿ ತುಂಬಿ ಹರಿಯೋ ಜಲಪಾತದೆಡೆಗೆ ಹೋಗೋದು, ನಾಲುವೆಗಳಿಗೆ ಇಳಿಯೋದು, ಸೆಲ್ಫಿಗಾಗಿ ಹುಚ್ಚಾಟವನ್ನ ಆಡಿ ಪ್ರಾಣಕಂಟಕ ತಂದುಕೊಳ್ಳೋದು ನಡೆಯುತ್ತಲೇ ಇವೆ. ಪ್ರವಾಸಕ್ಕೆಂದು ಹೋಗಬೇಕು ನಿಜ, ಆದರೆ ಅಪಾಯಕಾರಿ ಸ್ಥಳಗಳಲ್ಲಿ ಹುಚ್ಚಾಟವನ್ನ ಆಡೋದು ಎಷ್ಟು ಸರಿ? ಈ ವರ್ಷ ವಾಡಿಕೆಯಂತೆ ಮುಂಗಾರು ಜೋರಾಗಿದೆ. ಸಾಕಷ್ಟು ಅಪಾಯಗಳನ್ನು ತಂದೊಡ್ಡಬಹುದು. ಎಷ್ಟು ಎಚ್ಚರಿಕೆಯಿಂದ ಇದ್ದರೂ ಕಡಿಮೆಯೇ. ಈ ಅತಿವೃಷ್ಟಿ ಅನಾವೃಷ್ಟಿ ಜಂಜಾಟದಲ್ಲಿ ಪ್ರಕೃತಿಯಲ್ಲಿ ಜೀವಿಗಳು ನರಳಾಡಲೇಬೇಕು. ರಾಜ್ಯದ ದಕ್ಷಿಣ ಒಳನಾಡಿನಲ್ಲಿ ಮಾತ್ರ ಮುಂದುವರೆದಿರೋ ಮುಂಗಾರು ಉತ್ತರದ ಕಡೆ ಸ್ವಲ್ಪ ಕರುಣೆಯನ್ನ ತೋರಿಸಬೇಕು. ನೀರಿಗಾಗಿ ಪರದಾಡ್ತಿದ್ದ ಬೆಂಗಳೂರು ಈಗ ಸ್ವಲ್ಪ ಸುಧಾರಿಸಿದೆ ಎನ್ನಬಹುದು. ಅದೇನೇ ಆಗಲಿ, ಎಲ್ಲದಕ್ಕೂ ಮೂಲ ಈ ಮಳೆಗಾಲವೇ.
ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ krantiyogiಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.